ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದು ನವರಾತ್ರಿಯ ಆರನೇ ದಿನದ್ದಾಗಿರುತ್ತೆ. ನೋಡ್ಬೋದು, grey colour grey colour sari ಹಾಕಿದ್ದೀನಿ. ಹಾಗೆಯೇ ದುರ್ಗಮ್ಮ ದೇವಸ್ಥಾನದಲ್ಲಿ ತುಂಬಾ ವಿಶೇಷ ಇತ್ತು. ನೋಡ್ಬೋದು ಹೇಗೆ ದೇವಿಗೆ ಅಲಂಕಾರ ಮಾಡಿದ್ದಾರೆ ಅಂತ. ಹಾಗೆಯೇ ಇವತ್ತು ನಿಮಗೆ ಈಸಿಯಾಗಿ ಹೇಗೆ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಅದು ಎರಡು ಟಕ್ಸಲ್ಲಿ ಅಷ್ಟೇ. ನಾನು ಇದು ಅಳತೆ ಬ್ಲೌಸಲ್ಲಿ ನಾಲ್ಕು ಟಕ್ಸ್ ಇದೆ, ನಾನು ಎರಡು ಟಕ್ಸ್ ಅಷ್ಟೇ ಇಟ್ಬಿಟ್ಟು ಹೇಗೆ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಬಾಡಿ ಲೆಂತ್ ತಗೋಬೇಕು, ಅದನ್ನು ಬರ್ಕೋಬೇಕು ನೀಟಾಗಿ. ಒಂದು ಲೈನಿಂಗ್ ಬಟ್ಟೆ ಮೇಲೇ ಬರ್ಕೊಂಡ್ರೆ ಆಗುತ್ತೆ, ಅಥವಾ ಸಪ್ರೇಟಾಗಿ ನೀವು ಇನ್ನೊಂದು ಪೇಪರ್ ಮೇಲೆ ಅಥವಾ ಬುಕ್ಕಲ್ಲಿ ಬರ್ಕೊತೀರ ಅಂದರೆ ಪರವಾಗಿಲ್ಲ. ನೋಡ್ಬೋದು, ಈ ಥರ ಶೋಲ್ಡ್ರ್ ಲೆಂತ್ ಕೂಡ ತೊಗೊಂಡು ಆನಂತರ ಆರ್ಮೋಲು ಅಂದರೆ ಕಂಕಳ ಭಾಗದಲ್ಲಿ ಎಷ್ಟು ಲೆಂತ್ ಈ ಥರ ಫಸ್ಟು ತೊಗೋಬೇಕು. ಅದನ್ನು ಬರ್ಕೊಂಡ್ಬಿಟ್ಟು ಆನಂತರ ಸುತ್ತಳತೆ ತೊಗೋಬೇಕು. ಸುತ್ತಳತೆ ಎಷ್ಟಿದೆ ಅಂದರೆ ಇದಕ್ಕೆ ಟ್ವೆಂಟಿ ಸೆವೆನ್ ಇದೆ. ಟ್ವೆಂಟಿ ಸೆವೆನಲ್ಲಿ ಡಿವೈಡೆಡ್ ಮಾಡಬೇಕು ಈ ಥರ, ಆಯಿತಾ? ಈ ಥರ ಟೇಪಲ್ಲೇ ನೀವು ಆರಾಮ್ಸೆ ಡಿವೈಡ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಆರು ಮುಕ್ಕಾಲು ಬಂದಿದೆ, ಆಯಿತಾ? ಆರು ಮುಕ್ಕಾಲಿಗೆ ನಾನಿಲ್ಲಿ ಮಾರ್ಕ್ ಮಾಡ್ತೀನಿ. ಹಾಗೆ ಟಕ್ಸ್ ಹಿಡಿಯೋದಕ್ಕೆ ಒಂದು ಇಂಚು ಮಾರ್ಕು, ಇನ್ನು ಎರಡು ಇಂಚು ಎಕ್ಸ್ಟ್ರಾ ವೇಸ್ಟಿಗೆ, ಆಯಿತಾ? ಇದು ಆದಮೇಲೆ ನೆಕ್ಸ್ಟು ಈ ಥರ ಲೆಂತ್ ತೊಗೋಬೇಕಾಗುತ್ತೆ. ಲೆಂತು ಹದಿಮೂರುವರೆ ಬಂದಿದೆ. ನಾನು ಅರ್ಧಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಟಿದ್ದೀನಿ, ಹದಿನಾಲ್ಕು ಇಟ್ಟಿದ್ದೀನಿ ನೋಡ್ಬೋದು. ಹಾಗೆ ಶೋಲ್ಡ್ರದ್ದು ಹನ್ನೆರಡು ಇಂಚು ಬರುತ್ತೆ. ಹನ್ನೆರಡರಲ್ಲಿ ಅರ್ಧ ಆರು ಇಂಚು, ಆರು ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ನಾವೇನು ಕಂಕಳ ಭಾಗದಲ್ಲಿ ತೊಗೊಂಡಿದ್ವಲ್ಲ ಅದಕ್ಕೂ ಐದೂವರೆ ಬಂದಿತ್ತಲ್ಲ, ಐದೂವರೆ ಈ ಥರ ಇಟ್ಬಿಟ್ಟು ಮಾರ್ಕ್ ಮಾಡಿಕೊಂಡು, ಹಾಗೆ ಕೆಳಗಡೆ ಎಷ್ಟು ಬಂದಿದೆನೋ ಹಾಗೆಯೇ ಲಾಸ್ಟು ಎಡ್ಜಿಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಹಾಗೆ ಈಗ ಮೂರು ಇಂಚು ನಾನು ಶೋಲ್ಡ್ರದ್ದು ಅಳತೆ ತೊಗೊಂಡಿದ್ದೀನಿ. ಮೂರು ಇಂಚು ಬಂದಿದೆ, ಮೂರು ಇಂಚು ಇಕ್ಕಿದ್ದೀನಿ ಇಲ್ಲಿ. ಎಲ್ಲ ವೇಸ್ಟು ಸೇರಿಸ್ಬಿಟ್ಟೆ ಮೂರು ಇಂಚು ಇಟ್ಟಿದ್ದೀನಿ ಇಲ್ಲಿ ನಾನು. ಹಾಗೆಯೇ ಈ ಥರ ಒಂದು ರೌಂಡ್ ಹಾಕಿ, ಈ ಥರ ಸ್ಕೇಲಿಂದ ಒಂದು ರೌಂಡ್ ಹಾಕ್ಕೊಂಡ್ಬಿಟ್ಟು ಶೇಪ್ ತಗೋಬೇಕಾಗುತ್ತೆ. ಎರಡೂ ಬ್ಯಾಕ್ ಶೇಪು ಹಾಗೆ ಕಂಕಳ ಭಾಗದ ಶೇಪು ತೆಗ್ದಿದ್ದೀನಿ ನೋಡ್ಬೋದು. ಆನಂತರ ಈಗಿದು ಕೆಳಗಡೆದು ನಾವು ಈ ಥರ ನೀಟಾಗಿ ಟೇಪಲ್ಲಿ ಅಳತೆ ಮಾಡ್ಕೋಬೇಕಾಗತ್ತೆ. ಕಂಕಳ ಭಾಗದಲ್ಲಿ ಎಷ್ಟು ಟೈಟ್ ಬೇಕಾಗುತ್ತೆ ಏನು ಅಂತ ನೋಡಿಕೊಂಡು ಅಳತೆ ತೊಗೋಬೇಕು. ನೋಡ್ಬೋದು, ಇಲ್ಲಿ ಏಳು ಮುಕ್ಕಾಲು ಬಂದಿದೆ. ಏಳು ಮುಕ್ಕಾಲಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಫ್ ಇಂಚು ಸೇರಿಸ್ಬಿಟ್ಟೆ ಏಳು ಮುಕ್ಕಾಲು ಬಂದಿದೆ. ಅದು ಬಿಟ್ಟು ಅಥವಾ ನೀವು ಅದನ್ನು ಸೇರಿಸ್ಕೊಂಡ್ಬಿಟ್ಟೆ ಮಾಡಬೇಕಾಗುತ್ತೆ. ಅದನ್ನು ಬಿಟ್ಟರೆ ಮತ್ತೆ ಅದನ್ನು ಇಡೋದು ಮರ್ತು ಬಿಡ್ತೀವಿ. ಹಾಗಾಗಿ ಎಕ್ಸ್ಟ್ರಾ ಹಾಫ್ ಇಂಚು ಬಿಟ್ಬಿಟ್ಟೆ ನಾವು ತೊಗೋಬೇಕಾಗುತ್ತೆ. ಇಲ್ಲಿ ನಾನು ಸೈಡಿಗೆ ನೋಡಿ ಈ ಥರ ಎರಡೆರಡು ಇಂಚಿಗೆ ಏನು ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದ್ನಲ್ಲ ಅದನ್ನು ಕೂಡ ರೆಡಿ. ಆಮೇಲೆ ಎಕ್ಸ್ಟ್ರಾ ಎರಡು ಇಂಚು ಎರಡನ್ನೂ ಕೂಡ ಲೈನ್ ಹಾಕ್ಕೊಂಡಿದ್ದೀನಿ. ಹಾಗೆ ಈಗ ಕಟ್ ಮಾಡ್ಕೊತಿದ್ದೀನಿ ನೋಡಿ.
ಈ ಥರ ಎರಡು ನನ್ನ ಎರಡು ಆ್ಯಕ್ಚುಲಿ ಎರಡು ಲೈನಿಂಗ್ ಹಾಕ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಂಡಿರೋದು ನೋಡಿ ಇಲ್ಲಿ ಎರಡೂ. ಬಟ್ ಏನಂದರೆ ಪ್ಯಾಟ್ರನ್ ಚೇಂಜ್ ಅಷ್ಟೇ, ಬ್ಯಾಕ್ದು ಫ್ರಂಟೆಲ್ಲ ಸೇಮೇ ಇದೆ ನೋಡಿ. ಈ ಥರ ನಿಧಾನವಾಗಿ ಕಟ್ ಮಾಡಿಕೊಂಡು ಏನು ಮಾಡಬೇಕು ಫಸ್ಟ್ ಅಂದರೆ ಕಚ್ ಹಾಕೋಬೇಕು. ಅದು ಯಾಕಂದರೆ ಎರಡು ಬಟ್ಟೆ ಇದೆಯಲ್ಲ, ಎರಡಕ್ಕೂ ಸೇಮ್ ಮೆಜರ್ಮೆಂಟ್ ಅಲ್ಲ, ಹಾಗಾಗಿ ಕಚ್ ಹಾಕ್ಕೊಂಡ್ಬಿಟ್ಟೆ ನಾನು. ಆನಂತರ ಈಗ ಈ ಶೇಪು ಹಾಕಾಯಿತು. ಈಗ ಕೆಳಗಡೆದು ಇನ್ನೊಂದು ಶೇಪನ್ನು ತೋರಿಸ್ತೀನಿ. ಹಾಗೆಯೇ ಬ್ಯಾಕ್ ಟಕ್ಸ್ ಹಾಕ್ಕೊಳೋದು ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಅದು ಟಕ್ಸಿಂದು ನಾವು ಮಾರ್ಕ್ ಮಾಡ್ಕೊಂಡಿಲ್ಲ ಅಂದರೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಮಡ್ಚ್ಕೊಂಡ್ಬಿಟ್ಟು ಕರೆಕ್ಟಾಗಿ ಮಧ್ಯಕ್ಕೆ ಬರಬೇಕು ಅದು ಟಕ್ಸು, ಆ ಥರ ಮಾರ್ಕ್ ಮಾಡಿಕೊಂಡು ಈಗ ನಾನು ಇನ್ನೊಂದು ಶೇಪ್ ತಗೊತಾ ಇದ್ದೀನಿ ರೌಂಡು. ನೋಡ್ಬೋದು ಇಲ್ಲಿ ನನಗೆ ಆ ಸ್ಕೇಲಿಂದನೇ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ ಅಂತ. ಹಾಗಾಗಿ ಸ್ಕೇಲ್ನ ತುಂಬ ನಮಗೆ ಯೂಸ್ ಆಗುತ್ತೆ. ಆದಷ್ಟು ಈ ಥರ ಎಲ್ಲ ತಂದಿಟ್ಕೊಳ್ಳಿ, ನಿಮಗೂ ಕೂಡ ತುಂಬ ಯೂಸ್ ಆಗುತ್ತೆ. ನೋಡ್ಬೋದು ಎಷ್ಟು ನೀಟಾಗಿ ಫಟಾಫಟ್ ಅನ್ನಂಗೆ ರೌಂಡ್ ಶೇಪ್ ತೆಗೆದ್ಬಿಡ್ಬೋದು ನಾವು. ರೌಂಡಿಗಂತ ಅಷ್ಟೇ ಅಲ್ಲ, ಎಲ್ಲದಕ್ಕೂ ಸ್ವಲ್ಪ ಯೂಸ್ ಆಗುತ್ತೆ ಈ ಸ್ಕೇಲು. ಈ ಥರ ಒಂದು ತಂದಿಟ್ಕೊಳ್ಳಿ, ನೀವು ಕೂಡ ತುಂಬ ಯೂಸ್ ಆಗುತ್ತೆ. ಈಗ ನಾನು ಅದನ್ನೇ ಇಟ್ಬಿಟ್ಟು ಫ್ರಂಟ್ ಪಾರ್ಟಿಗೆ ಕಂಕಳ ಭಾಗದಲ್ಲಿ ಏನು ನಾವು ಶೇಪ್ ತಕ್ಕೊಂಡಿದ್ವಲ್ಲ ಅದನ್ನೇ ಈ ಥರ ಇಟ್ಬಿಟ್ಟು ಅದನ್ನೆಲ್ಲ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಶೋಲ್ಡ್ರದ್ದು ಹಾಗೆ ಕಂಕಳ ಭಾಗದ್ದು ನೋಡಿ ಈ ಥರ ಒಂದು ಮಾರ್ಕ್ ಕೂಡ ಮಾಡ್ಕೋಬೇಕು. ಫ್ರಂಟಿಗೆ ಇಷ್ಟು ರೌಂಡು ಬರುತ್ತೆ ಅನ್ನೋ ಒಂದು ಅಂದಾಜು ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಸತಿ ನೀಟಾಗಿ ಈ ಥರ ಸ್ಕೇಲಲ್ಲಿ ಮತ್ತೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡ್ಬೋದು. ಯಾಕಂದರೆ ಫ್ರಂಟಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಡೀಪ್ ಕೊಡೋದು. ಹಾಗಾಗಿ ಅಳತೆಯಲ್ಲಿ ಎಷ್ಟು ಅಳತೆ ಬ್ಲೌಸಲ್ಲಿ ಎಷ್ಟಿತ್ತೋ ಅಷ್ಟೇ ಈ ಥರ ಅಳತೆ ಬ್ಲೌಸ್ ಇಟ್ಬಿಟ್ಟು ಅಳತೆ ತೊಗೋಬೋದು. ಇಲ್ಲ ಅಂದರೆ ಟೇಪ್ ಮುಖಾಂತರನೂ ಅಳತೆ ತೊಗೋಬೋದು. ಈ ಥರ ಇಟ್ಟರೆ ಬೆಸ್ಟಾಗಿ ಅದು ಎಷ್ಟಿದೆಯೋ ಅಷ್ಟೇ ಅಳತೆ ಬರುತ್ತೆ, ಅಷ್ಟೇ ಡೀಪ್ ಬರುತ್ತೆ. ಹಾಗಾಗಿ ಇದೇ ಥರ ಮಾಡಿ ಮೇಲ್ಗಡೆದು ಹಾಫ್ ಇಂಚು ಬಿಟ್ಬಿಟ್ಟು ರೆಡಿ ನಾವೇನಿದೆನೋ ಅಷ್ಟಕ್ಕೆ ಮಾರ್ಕ್ ಮಾಡ್ಕೋಬೇಕು. ಜಾಸ್ತಿ ರಿಂಗ್ಸ್ ಪಟ್ಟಿ ಕಡೆಯಿಂದನೇ ನಾವು ಅಳತೆ ತೊಗೋಬೇಕಾಗುತ್ತೆ. ಆನಂತರ ಮತ್ತೆ ನಾನು ಫ್ರಂಟಿಗೆ ಈ ಥರ ರೌಂಡ್ ಹಾಕ್ಕೊಂಡೆ ನೋಡಿ, ಪರ್ಫೆಕ್ಟಾಗಿ ಬಂತಲ್ವ. ಈಗ ನಾನು ಫಸ್ಟು ಏನಿದೆ ಟಕ್ಸ್ ಹತ್ರ ಅದನ್ನು ಅಳತೆ ತೊಗೊತೀನಿ ಈ ಥರ. ಇದನ್ನು ಎದೆ ಸುತ್ತಳತೆ ತೊಗೊತಾ ಇದ್ದೀನಿ. ಈಗ ಎದೆ ಎದೆ ಸುತ್ತಳತೆ ಬಂದುಬಿಟ್ಟು ಎಂಟು ಮುಕ್ಕಾಲು ಬರುತ್ತೆ. ಎಂಟು ಮುಕ್ಕಾಲು ಅಲ್ಲಿ ಆಲ್ರೆಡಿ ಎಂಟೂವರೆ ಬಂದಿದೆ. ಇನ್ನೊಂದು ಕಾಲು ಇಂಚು ಎಕ್ಸ್ಟ್ರಾ ಮಾಡ್ಕೊತಾ ಇದ್ದೀನಿ. ಇದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ ಗೈಸ್. ಹಾಗಾಗಿ ಎದೆ ಸುತ್ತಳತೆ ಎಷ್ಟು ಬರುತ್ತೋ ಅಷ್ಟೇ ಇಡಬೇಕು, ಇಲ್ಲಾಂದರೆ ಫ್ರಂಟು ತುಂಬ ಟೈಟ್ ಆಗುತ್ತೆ. ಆನಂತರ ಟಕ್ಸಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ.
ಈಗ ಇದನ್ನು ಕ್ರಾಸ್ ಬೆಲ್ಟ್ನ ಮೇಲ್ಗಡೆನೇ ಬಿಟ್ಬಿಟ್ಟಿದ್ದಾರೆ, ಹಾಗಾಗಿ ಅದನ್ನು ಕೂಡ ಫೋಲ್ಡಿಂಗಲ್ಲಿ ನಮಗೆ ಅರ್ಧ ಇಂಚು ತೊಗೋಬೇಕಾಗುತ್ತೆ. ಈಗ ಲೆಂತ್ ಫ್ರಂಟ್ ಲೆಂತ್ ಅಳತೆ ತೊಗೊತಾ ಇದ್ದೀನಿ ನೋಡಿ. ಹನ್ನೆರಡುವರೆ ಬಂದಿದೆ, ನಾನು ಹದಿಮೂರು ಇಡ್ತಾಯಿದ್ದೀನಿ. ಕೆಳಗಡೆ ಅರ್ಧ ಇಂಚ್ ಎಕ್ಸ್ಟ್ರಾ, ಮೇಲ್ಗಡೆದಾಗಲೇ ಹಾಫ್ ಇಂಚ್ ಇಟ್ಬಿಟ್ಟಿದ್ದೀವಿ ನಾವು. ನಾನು ಈ ಥರ ಟೇಪ್ನ ಹಾಫ್ ಇಂಚ್ ಎಕ್ಸ್ಟ್ರಾನೇ ಈ ಥರ ತೊಗೊತೀನಿ ನೋಡಿ, ಆ ಥರನೇ ತೊಗೊಳ್ಳಿ, ಕನ್ಫ್ಯೂಸ್ ಆಗೋದಿಲ್ಲ. ಹಾಗೆ ಸೈಡ್ ಬಂದುಬಿಟ್ಟು ಏಳು ಬರುತ್ತೆ, ಏಳನ್ನೇ ಇಟ್ಟಿದ್ದೀನಿ. ಈಗ ಫುಲ್ಲೆಲ್ಲ ಶೇಪ್ ತಕ್ಕೊತಾ ಇದ್ದೀನಿ. ಫಸ್ಟ್ ಈ ಥರ ಡಾಟ್ ಇಟ್ಬಿಟ್ಟು ಆ ನಂತರ ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಕ್ರಾಸ್ ಅಂದರೆ ಕ್ರಾಸ್ ಬೆಲ್ಟಿಗೆ ಅದಕ್ಕೆಲ್ಲ ಮತ್ತೆ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕು ನೋಡಿ. ಈಗ ನಾನು ಒಂದೊಂದು ಇಂಚಿಗೆ ಇಲ್ಲಿ ಕ್ರಾಸ್ ಬೆಲ್ಟಿಗೆ ಏನು ಅಟ್ಯಾಚ್ ಮಾಡ್ತೀವಲ್ಲ ಅದಕ್ಕೂ ಮುಂಚೆ ಈ ಥರ ಎಲ್ಲ ಮಾರ್ಕ್ ಮಾಡ್ಕೋಬೇಕು ನೀಟಾಗಿ. ಈಗ ಟಕ್ಸಿಂದೆಲ್ಲ ಅಳತೆ ತೊಗೊಂಡಾಯಿತು, ಮಾರ್ಕ್ ಮಾಡಿದ್ದೀನಿ ನೋಡಿ. ಇಲ್ಲಿ ಎರಡೇ ಟಕ್ಸ್ ಇಟ್ಟಿದ್ದೀನಿ ನಾನು, ಇದು ಕೂಡ ಮೂರುವರೆ ಇಟ್ಟಿದ್ದೀನಿ. ಮೂರುವರೆ ಯಾಕೋ ತುಂಬ ಉದ್ದ ಅನ್ನಿಸ್ತಾ ಇತ್ತು, ಹಾಗಾಗಿ ಮೂರು ಕಾಲು ಇಟ್ಟಿದ್ದೀನಿ. ಈ ಥರ ಒಂದೊಂದು ಇಂಚಿಗೆ ಆ ಸೈಡು ಈ ಸೈಡು ಒಂದೊಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಸ್ಕೇಲ್ ಹಾಕ್ಕೋಬೇಕಾಗತ್ತೆ. ಮೂರುವರೆ ತುಂಬ ಲೆಂತ್ ಆಯ್ತು ಅಂತ ಹೇಳಿಬಿಟ್ಟು ಮೂರು ಕಾಲು ಹಾಕಿದ್ದೀನಿ. ಆ ನಂತರ ಇದು ಕಟ್ ಮಾಡ್ಕೊತೀನಿ. ಆ ಸೈಡು ಈ ಸೈಡು ನೋಡ್ಬೋದು ನೀವು, ನಾನು ಯಾವುದೇ ಥರ ಟಕ್ಸ್ ಇಟ್ಟಿಲ್ಲ, ಎರಡೇ ಟಕ್ಸ್ ಇಟ್ಟಿರೋದು. ಇದು ಇಂಪಾರ್ಟೆಂಟ್ ಇಡಲೇಬೇಕು ಇವೆರಡು ಟಕ್ಸನ್ನು. ಒಂದು ಬ್ಲೌಸಿಗೆ ನಾಲ್ಕು ಇಡ್ತೀವಲ್ಲ ಟಕ್ಸು, ಅದರಲ್ಲಿ ಎರಡು ಇಟ್ಟರೆ ಸಾಕು, ಪರ್ಫೆಕ್ಟಾಗಿ ಬರುತ್ತೆ, ನೀಟಾಗೂ ಬರುತ್ತೆ, ನಮಗೂ ಕೂಡ ಬೇಗ ಕೆಲಸ ಆಗುತ್ತೆ. ಈಗ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಸೈಡಿಗೆಲ್ಲ ಎಕ್ಸ್ಟ್ರಾ ಇರೋದು ಕಟ್ ಮಾಡ್ಕೊತಾ ಇದ್ದೀನಿ. ಮೇನ್ ಇಂಪಾರ್ಟೆಂಟ್ ಅಂದರೆ ನಾವು ಮಾರ್ಕ್ ಮಾಡ್ಕೊಳೋದು, ಹಾಗೆ ಖರ್ಚು ಖರ್ಚು ಹಾಕೋಬೇಕು. ಎರಡು ಕಡೆಗೂ ಸೇಮ್ ಅಳತೆ ಬರಬೇಕು ಅಂದರೆ ಖರ್ಚು ಹಾಕ್ಕೊಳ್ಳೇಬೇಕು. ಈಗ ಫ್ರಂಟ್ ಸ್ವಲ್ಪ ಡೌನ್ ಮಾಡ್ತೀನಿ, ಯಾಕಂದರೆ ಶೋಲ್ಡ್ರ್ ಡ್ರಾಪ್ ಆಗಬಾರ್ದು ಅಂದ್ಬಿಟ್ಟು ಫ್ರಂಟ್ ಈ ಥರ ಸ್ವಲ್ಪ ಡ್ರಾಪ್ ಕೆಳಗಡೆ ಕಟ್ ಮಾಡ್ಕೊತೀನಿ ಶೋಲ್ಡ್ರ್ ಹತ್ರ. ಆನಂತರ ನೆಕ್ ಎರಡು ಸೇಮ್ ರೌಂಡ್ ಇರೋದ್ರಿಂದ ಸೇಮ್ ಎರಡು ಕೂಡ ಒಂದೇ ಸತಿಗೆ ಕಟ್ ಮಾಡ್ಕೊತೀನಿ. ಇಲ್ಲಿ ನಾನು ಎರಡು ಆದ್ರೂ ಒಂದೇ ಸತಿಗೆ ಕಟ್ ಮಾಡ್ಕೊತೀನಿ. ಐದು ಬ್ಲೌಸು ಒಟ್ಟಿಗೆ ಕಟ್ ಮಾಡ್ಕೊಳೋಂಥ ಒಂದು ಟ್ರಿಕ್ಸ್ನ ಫಾಲೋ ಮಾಡಿ, ಆವಾಗ ನಿಮಗೆ ಬೇಗನೆ ಕಟ್ಟಿಂಗು ಮುಗು ಮುಗಿಸ್ಬೋದು. ಯಾಕಂದರೆ ಒಂದೊಂದು ಬ್ಲೌಸ್ನ ಒಂದೊಂದು ಸತಿ ಕಟ್ ಮಾಡ್ಕೊಳಕ್ಕಾಗಲ್ಲ ಗಾಯ್ಸ್. ಒಂದು ಸತಿ ಫ್ರಂಟು ಬ್ಯಾಕು, ಆನಂತರ ಸ್ಲೀವ್ಸು ಕ್ರಾಸ್ ಬೆಲ್ಟನ್ನು ಇಷ್ಟನ್ನು ಮಾರ್ಕ್ ಮಾಡ್ಕೊಂಬಿಟ್ಟು ಆ ನಂತರ ನೀವು ಬ್ಯಾಕಿಂದು ಡಿಸೈನ್ಸ್ ಎಲ್ಲನೂ ನೋಡ್ಕೊಂಡ್ಬಿಟ್ಟು ಅದ್ರ ಆಮೇಲೆ ಶೇಪ್ ತಗೋಬೇಕಾಗುತ್ತೆ. ಅದ ನಂತರ front sleeves cross belt same ಇರುತ್ತಲ್ವ, ಅದನ್ನೆಲ್ಲ ಫಟಾಫಟ ಅನ್ನಂಗೆ ಕಟ್ ಮಾಡ್ಕೊಂಬಿಡ್ಬೋದು. ಇನ್ನು ಸ್ಲೀವ್ಸು ವಿಚಾರಕ್ಕೆ ಬಂದರೆ ಸ್ಲೀವ್ಸು ಒಂದು ಫುಲ್ ಹೇಳಿರ್ತಾರೆ, ಒಂದು ಹಾಫ್ ಹೇಳಿರ್ತಾರೆ. ಹಾಗಾಗಿ ಅದನ್ನು ನೋಡ್ಕೊಂಡ್ಬಿಟ್ಟು ಸ್ಲೀವ್ಸ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಬಟ್ ಫ್ರಂಟು ಕ್ರಾಸ್ ಬೆಲ್ಟು ಸೇಮ್ ಬಂದಿರುತ್ತೆ. ಇನ್ನು ಬೋಟ್ ನೆಕ್ಕು, ಮಾಮೂಲಿ ರೌಂಡ್ ನೆಕ್ಕು ಆ ಥರ ಎಲ್ಲ ಇತ್ತು ಅಂದರೆ ನಾವು ಒಂದೇ ಸತಿಗೆ ಬ್ಯಾಕ್ನ ಕಟ್ ಮಾಡೋಕ್ಕಾಗೋದಿಲ್ಲ. ಅದನ್ನು ಸ್ವಲ್ಪ ನಿಧಾನವಾಗಿ ಎಲ್ಲನೂ ಡಿಸೈನ್ ನೋಡ್ಕೊಂಡ್ಬಿಟ್ಟು ಆ ನಂತರ ಕಟ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಸ್ಲೀವ್ಸಿಗೆ ಲೈನಿಂಗ್ ಹೆಚ್ಚು ಕಮ್ಮಿ ಇರುತ್ತಲ್ಲ, ಹಾಗಾಗಿ ಒಂದು ಲೈನ್ ಹಾಕ್ಕೊಂಡ್ಬಿಟ್ಟು ಅದನ್ನು ಎಕ್ಸ್ಟ್ರಾ ಕಟ್ ಮಾಡಿ ತೆಗೆದ್ಬಿಟ್ಟು ತೆಗೆದ್ಬಿಡ್ತೀನಿ. ನೋಡ್ಬೋದು ಇಲ್ಲಿ. ಆ ನಂತರ ಒಂದು ಇಂಚು ಅಥವಾ ಹಾಫ್ ಇಂಚಿಗೆ ಕೆಳಗಡೆ ಫೋಲ್ಡಿಂಗಿಗೆ ಮಾರ್ಕ್ ಮಾಡಿಕೊಂಡು ಇನ್ನು ಒಂದು ಲೈನ್ ಹಾಕ್ಕೊತೀನಿ. ಈ ಥರ ಮಾಡೋದ್ರಿಂದ ನಮಗೆ ಹೆಚ್ಚು ಕಮ್ಮಿ ಆಗೋದಿಲ್ಲ ಸ್ಲೀವ್ಸಲ್ಲಿ. ಸ್ಲೀವ್ಸ್ನ ಲೆಂತ್ ಎಲ್ಲ ನೋಡ್ಕೊಂಡ್ಬಿಟ್ಟು ಹತ್ತಿದ್ರೆ ಹನ್ನೊಂದು ಇಡಬೇಕು, ಯಾಕಂದರೆ ಮೇಲ್ಗಡೆ ಹಾಫ್ ಇಂಚು ಕೆಳಗಡೆ ಹಾಫ್ ಇಂಚು. ನಾನಿಲ್ಲಿ ಆಲ್ರೆಡಿ ಕೆಳಗಡೆಗೆ ಹಾಫ್ ಇಂಚ್ ಇಟ್ಬಿಟ್ಟಿದ್ದೀನಿ. ಇನ್ನು ರೆಡಿ ಹತ್ತುವರೆ ಇಡ್ತಾಯಿದ್ದೀನಿ, ನೋಡ್ಬೋದು ಇಲ್ಲಿ. ಆ ನಂತರ ಸ್ಲೀವ್ಸ್ದು ಕೆಳಗಡೆ ಸ್ಲೀವ್ಸ್ದು ಫೈನಲಿ ಎಷ್ಟು ಬರುತ್ತೆ, ಐದು ಇಂಚು ಬರುತ್ತೆ. ಐದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಎರಡು ಇಂಚ್ ಇಡ್ತಾಯಿದ್ದೀನಿ. ಆ ನಂತರ ಮೇಲ್ಗಡೆಯಿಂದ ನಾಲ್ಕು ಇಂಚ್ ಇಡಬೇಕಾಗುತ್ತೆ. ನಾಲ್ಕು ಇಂಚ್ ಇಟ್ಟಾಗ ನಮಗೆ ಪರ್ಫೆಕ್ಟಾಗಿ ಸ್ಲೀವ್ಸ್ ಬರುತ್ತೆ. ಕೆಲವರೆಲ್ಲ ಎರಡು, ಎರಡೂವರೆ, ಮೂರು ಇಡ್ತಾರೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ನಾಲ್ಕು ಇಂಚು ಅಲ್ಲಿಂದ ಡೌನ್ ತೊಗೋಬೇಕಾಗುತ್ತೆ. ಆ ನಂತರ ಈ ಥರ ಅಡ್ಡ ಈ ಥರ ಇದ್ದಾಗ ಅದನ್ನು ಅಳತೆ ತೊಗೊಂಡ್ಬಿಟ್ಟು ಮಿನಿಮಮ್ ಬರೋದು ಏಳು, ಏಳುವರೆ ಬರುತ್ತೆ. ಅದು ಆ ನಂತರ ಅದೆಷ್ಟು ಯೋ ನಾನಿಲ್ಲಿ ಏಳು ಇಟ್ಟಿದ್ದೀನಿ. ಅದಾದ ನಂತರ ಎರಡು ಇಂಚ್ ಎಕ್ಸ್ಟ್ರಾ ವೇಸ್ಟಿಗೆ ಹಾಕಿದ್ದೀನಿ. ಈಗ ಶೇಪ್ ತೆಗಿತೀನಿ ನೋಡಿ ಗೈಸ್, ಯಾವ ಥರ ಅಂತ ಅಂದರೆ ಒಂದು ಸತಿ ಬಂದಿಲ್ಲ ಪರವಾಗಿಲ್ಲ, ಇನ್ನೊಂದು ಸತಿ ಟ್ರೈ ಮಾಡಿ ಮತ್ತೆ ನೀಟಾಗಿ ಬರುತ್ತೆ. ಆ ನಂತರ ಫೈನಲಿ ಲೈನ್ ಹಾಕ್ಬಿಟ್ಟು ಕಟ್ ಮಾಡಿ ತೆಗಿಬೇಕಾಗುತ್ತೆ. ನೋಡಿ ಇಲ್ಲಿ ಇಷ್ಟು ನೀಟಾಗಿ ಲೈನ್ ಹಾಕ್ಕೊಂಡ್ಬಿಟ್ಟು ಕಟ್ ಮಾಡಿ ತೆಗೆದ್ಬಿಟ್ಟು ಫಸ್ಟ್ ಕಚ್ಚು ಹಾಕ್ಕೋಬೇಕು. ಎಲ್ಲಿ ನಾವು ಇಲ್ಲಿ ರೆಡಿ ಎಲ್ಲಿಗೆ ಮಾರ್ಕ್ ಮಾಡಿರ್ತೀವೋ ಅಲ್ಲಿಗೆ ಕಚ್ಚು ಹಾಕಬೇಕಾಗುತ್ತೆ. ಇಲ್ಲಿಗೆ ಇದು ಎಕ್ಸ್ಟ್ರಾನು ಇರೋದನ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈಗ ನೋಡಿ ಇದಕ್ಕೆ ಕಚ್ಚು ಹಾಕಬೇಕು. ಅಷ್ಟು ಬಟ್ಟೆನೂ ಇಟ್ಕೊಂಡ್ಬಿಟ್ಟು ಒಂದೇ ಸತಿಗೆ ಕಚ್ಚು ಹಾಕಬೇಕು. ಇದು ಮಧ್ಯಕ್ಕೆ ಬರುತ್ತೆ. ಈಗ ನೋಡಿ ನಾನು ಮತ್ತೆ ಫ್ರಂಟ್ ಭಾಗಕ್ಕೆ ಶೇಪ್ ತೆಗಿತಾ ಇದ್ದೀನಿ. ಈಗ ಫ್ರಂಟ್ ಭಾಗದ್ದು ಸ್ವಲ್ಪ ಡೌನಲ್ಲೇ ತೆಗಿಬೇಕಿದನ್ನು. ನೋಡಿ ಅಲ್ಲಿಗೆ ಬರಬೇಕು, ನಾವು ಪಾಯಿಂಟ್ ಮಾಡಿದ್ವಲ್ಲ ಅಲ್ಲಿಗೆ ಬರಬೇಕು, ಬಟ್ ಶೇಪ್ ತೆಗಿಬೇಕು. ಈ ಥರ ನಿಧಾನವಾಗಿ ತಕ್ಕೊತ ಹೋಗ್ಬೇಕಾಗತ್ತೆ. ನಾನಿಲ್ಲಿ ಎರಡು ಸ್ಲೀವ್ಸ್ದು ಕಟ್ ಮಾಡ್ತಾಯಿದ್ದೀನಿ, ಅಂದರೆ ಎರಡು ಬ್ಲೌಸಿಂದು ಕಟ್ ಮಾಡಾಯಿತು. ಎರಡು ಸೇಮ್ ಮೆಜರ್ಮೆಂಟ್ ಇತ್ತು, ಎರಡು ಕೂಡ ಒಟ್ಟಿಗೆ ಕಟ್ ಮಾಡಿಕೊಂಡೆ. ಆಮೇಲೆ ಇಲ್ಲಿಗೆ ಒಂದು ಕಚ್ಚು ಹಾಕಬೇಕಾಗುತ್ತೆ, ಯಾಕಂದರೆ ಇದು ಫ್ರಂಟ್ ಪಾರ್ಟ್ ಅಂತ ಗೊತ್ತಾಗಬೇಕಲ್ವ, ಹಾಗಾಗಿ ಇಲ್ಲಿಗೂ ಕೂಡ ಒಂದು ಕಚ್ಚು ಹಾಕ್ಕೊತೀನಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಶೇಪು. ಇದು ನಮಗೆ ಫ್ರಂಟ್ ಪಾರ್ಟ್ ಅಂತ ಗೊತ್ತಾಗುತ್ತೆ. ಆನಂತರ ಕ್ರಾಸ್ ಬೆಲ್ಟ್ ನೋಡಿ, ನೈಂಟಿ ತೊಗೊಂಡ್ರೆ ಎಕ್ಸ್ಟ್ರಾ ಇಷ್ಟು ಬಟ್ಟೆ ಉಳಿಯುತ್ತೆ, ಅದೇ ಏಯ್ಟಿ ತೊಗೊಂಡ್ರೆ ಇಷ್ಟು ಉಳಿಯುತ್ತೆ. ಇದು ನಿಮಗೆ ತೋರಿಸ್ಬೇಕಂತಲೇ ನಾನು ಇಷ್ಟು ತೊಗೊಂಡಿರೋದು. ಇದು ಏಯ್ಟಿ, ಇದು ನೈಂಟಿ ನೋಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಆದಷ್ಟು ನೈಂಟಿನೇ ತೊಗೋಬೇಕು ಲೈನಿಂಗ್ನ.
ನೈಂಟಿ ತೊಗೊಂಡ್ರೆ ನಮಗೂ ಟೆನ್ಷನ್ ಇರೋಲ್ಲ, ಬೇರೆ ಮತ್ತೆ ಎಕ್ಸ್ಟ್ರಾ ಬಟ್ಟೆ ಹಾಕೋ ಅವಶ್ಯಕತೆ ಇರಲ್ಲ. ಕಸ್ಟಮರಿಗೂ ಕೂಡ ಹೇಳೋದು ಇದನ್ನೇ, ತರೋದಾದರೆ ನೈಂಟಿ ತನ್ನಿ, ಇಲ್ಲ ಒಂದು ಮೀಟ್ರ್ ತನ್ನಿ. ದಯವಿಟ್ಟು ಸೆವೆಂಟಿ ಸೆವೆಂಟಿ ಫೈವ್ ಏಯ್ಟಿ ತಂದುಬಿಟ್ಟು ನಮಗೆ ಹಿಂಸೆ ಕೊಡೋಕೆ ಹೋಗಬೇಡಿ. ಟೈಲರ್ ಕಷ್ಟನೂ ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಈಗ ಕ್ರಾಸ್ ಬೆಲ್ಟ್ನು ನೋಡಿ, ಈ ಥರ ಲೆಂತು ಮಿನಿಮಮ್ ಅಂದರೆ ಹತ್ತುವರೆ ಹನ್ನೊಂದು ಇಡಲೇಬೇಕಾಗುತ್ತೆ. ನಾನಿಲ್ಲಿ ಹತ್ತು ಇಟ್ಟಿದ್ದೀನಿ, ಯಾಕಂದರೆ ಇದು ಜಾಸ್ತಿ ಲೆಂತ್ ಇಲ್ಲಲ್ಲ, ಹಾಗಾಗಿ ಸೊಂಟದ ಅಳತೆ ಟ್ವೆಂಟಿ ಸೆವೆನ್ನೇ ಇದೆ ಅಲ್ವಾ, ಅಷ್ಟೇ ನಾನು ಹತ್ತು ಹತ್ತು ಇಡ್ತಾಯಿದ್ದೀನಿ. ಈ ಥರ ಈ ಕಡೆ ಸೈಡು ಕೂಡ ನಾಲ್ಕು ಇಟ್ಟಿದ್ದೀನಿ, ಇಲ್ಲಿ ಮೂರು ಇಟ್ಟಿದ್ದೀನಿ. ಈ ಥರ ಒಂದು ಶೇಪ್ ಹಾಕ್ಕೊಂಬಿಟ್ಟು ನೀಟಾಗಿ ಕಟ್ ಮಾಡಿ ತೆಗಿಬೇಕು ಗೈಸ್. ಹಾಗೆ ದಯವಿಟ್ಟು ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಬೇರೆ ಯಾವ ಥರ ನಿಮಗೆ ಕಟಿಂಗ್ ಬೇಕೋ ತೋರಿಸ್ಕೊಡ್ತೀನಿ, ದಯವಿಟ್ಟು ಕಮೆಂಟ್ ಮಾಡಿ ಯಾವ ಥರ ಕಟಿಂಗ್ ಬೇಕು ಅಂತ. ನಾನು ಆದಷ್ಟು ಬೇಗನೆ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ಕಟಿಂಗಲ್ಲಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಕ್ರಾಸ್ ಬೆಲ್ಟು. ಈಗ ಇದಕ್ಕೆ ಎಕ್ಸ್ಟ್ರಾ ನಾನು ಇದರಲ್ಲೇ ಬಟ್ಟೆ ಉಳೀತು, ಈಗ ಕೆಳಗಡೆ ಹಾಕೋದಕ್ಕೂ ನೋಡಿ ಏಯ್ಟಿಲಿ ಇಷ್ಟು ಬರುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ. ರಿಂಗ್ಸ್ ಪಟ್ಟಿಗೂ ಹುಕ್ಸ್ ಪಟ್ಟಿಗೂ ಕೂಡ ಲೈನಿಂಗ್ ಹೆಚ್ಚು ಕಮ್ಮಿ ಆಗುತ್ತೆ. ಹಾಗಾಗಿ ದಯವಿಟ್ಟು ನೈಂಟಿ ತೊಗೊಳ್ಳಿ, ಇಲ್ಲ ಒಂದು ಮೀಟ್ರ್ ತೊಗೊಳ್ಳಿ. ಅದು ಉಳಿದ್ರೇನು ಕೂಡ ಎಷ್ಟು ಉಳಿಯೋದಿಲ್ಲ, ಅಮ್ಮಮ್ಮ ಅಂದರೆ ಸ್ವಲ್ಪ ಉಳಿಯುತ್ತೆ ಅಷ್ಟೇ, ಜಾಸ್ತಿ ಏನು ಉಳಿಯೋದಿಲ್ಲ. ನಾವು ಅದನ್ನು ಉಳಿಸ್ಬಿಟ್ಟು ಇನ್ನೊಂದು ಬ್ಲೌಸಿಗೆ ಹಾಕ್ತೀವಂತ ಅಂದ್ಕೊಂಡ್ರೆ ಅದು ಸಾಧ್ಯವಿಲ್ಲದ ಮಾತು, ಆ ಥರ ಹಾಕೋಕ್ಕಾಗಲ್ಲ. ಯಾಕಂದರೆ ಒಂದೊಂದು ಬಟ್ಟೆ ಕಲರು ಡಿಫ್ ಡಿಫ್ರೆಂಟ್ ಆಗಿರುತ್ತೆ, ನಾವು ಅದೇ ಥರದ್ದೇ ಲೈನಿಂಗ್ ತಂದು ಹಾಕಬೇಕಾಗುತ್ತೆ. ನೋಡಿ ಇದು ಈಗ ನನಗೆ ಎಕ್ಸ್ಟ್ರಾ ಕೆಳಗಡೆ ಹಾಕೋದಕ್ಕೆ ಸಿಕ್ತಿಲ್ಲಿ. ಇದು ನಾನು ಫ್ರಂಟ್ ಪಾರ್ಟ್ ಏನು ಕಟ್ ಮಾಡ್ಕೊಂಡಲ್ಲ ಅಲ್ಲಿ ಮಿಕ್ಕಿರೋಂಥ ಲೈನಿಂಗ್ ಇದು. ಓಕೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಗೆ ಯಾವ ಥರ ಲ ಡಿಸೈನ್ ಬೇಕೋ ಹೇಳಿ, ದಯವಿಟ್ಟು ಕಮೆಂಟ್ ಮಾಡಿ. ಏನೇ ಇದ್ದರೂ ಕೂಡ ನಾನು ಆದಷ್ಟು ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. Thank you.